ಎಲ್ರಿಗೂ ನಮಸ್ಕಾರ. ಸೊ ನಮ್ಮ ಕಮ್ಯುನಿಟಿಯಲ್ಲಿ ಯಾವ ರೀತಿ ಒಂದು ಕ್ರಿಸ್ಟಲ್ಸ್ನ ಯೂಸ್ ಮಾಡ್ತಾಯಿದ್ದೀರಾ, ಯಾರ್ಯಾರ ಹತ್ರ ಕ್ರಿಸ್ಟಲ್ಸ್ಗಳಿದೆ, ಅದ್ರ ಬಗ್ಗೆ ನಿಮ್ಗೆ ಏನು ಮಾಹಿತಿ ಬೇಕು, ನೀವು ಯೂಸ್ ಮಾಡ್ತಾ ಇರೋ ಕ್ರಿಸ್ಟಲ್ಸ್ಗಳ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಇದೆಯಾ, ನಿಮ್ಮ ಹತ್ರ ಯಾವ್ಯಾವ ಕ್ರಿಸ್ಟಲ್ಸ್ಗಳು ಇದೆ ಅಂತ ಒಂದಷ್ಟು ಕ್ವಶನ್ಸ್ಗಳು ಕೇಳಿದ್ದೆ. ಸೊ ನೀವೇನು ರಿಪ್ಲೈ ಮಾಡಿದ್ರಿ ಮತ್ತು ಏನಂತ ಇಮೇಜ್ಗಳು ಕಳಿಸಿದ್ದೀರಾ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ನಿನ್ನೆ ಲೈವ್ ಕ್ಲಾಸ್ ಮಾಡಿದ್ದೆ. ಸೊ ಅದರ ಒಂದು ರೆಕಾರ್ಡಿಂಗ್ ಮಿಸ್ ಆಗಿದೆ. ಸೊ ಅದಕ್ಕೋಸ್ಕರ ರೆಕಾರ್ಡೆಡ್ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆ ಈ ರೀತಿ ವೆಬಿನಾರ್ಸ್ಗಳು, ಸಜೆಷನ್ಸ್ಗಳು, ಫ್ರೀ ಕ್ಲಾಸಸ್ಗಳು ಬೇಕು, ಅವರು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿ ಕಮ್ಯುನಿಟಿ ಗ್ರೂಪ್ನ ಜಾಯ್ನ್ ಆಗಿ. ಸೊ ಅಲ್ಲಿ ನಾನು ರೆಗ್ಯುಲರ್ ಆಗಿ ಒಂದು ಕ್ಲಾಸಸ್ ಲಿಂಕ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಎರಡು ದಿನ ಆದಮೇಲೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಲೋಶೋ ಗ್ರಿಡ್ನ ಒಂದು ಫ್ರೀ ಕ್ಲಾಸಸ್ ಇರುತ್ತೆ. ಸೊ ಜಾಯ್ನ್ ಆಗಿ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ರಿಲೇಟಿವ್ಸ್ನ ಇನ್ವೈಟ್ ಮಾಡಿ. ಸೊ ಇವತ್ತಿನ ಒಂದು ಕ್ಲಾಸ್ ಬಂದು ಕ್ರಿಸ್ಟಲ್ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಸುಮಾರು ಸಲ ಸೇಮ್ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ, ಸೇಮ್ ಟಾಪಿಕ್ ಬಗ್ಗೆ ಮಾತಾಡಿದ್ದೀವಿ, ಪದೇ ಪದೇ ಇದ್ರ ಬಗ್ಗೆನೇ ಡಿಸ್ಕಸ್ ಮಾಡಿದ್ವಿ. ಓವರ್ ಕಮ್ಯುನಿಕೇಷನ್ ಥರ ಆಗಬಾರ್ದು. ಬಟ್ ಕ್ರಿಸ್ಟಲ್ ನೀವೇನು ತೊಗೊಂಡಿದ್ದೀರಾ ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು. ಸೊ ನಿಮಗೆ ಕ್ರಿಸ್ಟಲ್ ಬಂದಾಗ ಪ್ರೋಗ್ರಾಮಿಂಗ್ ಅಂದರೆ ಏನು, ಆಯಿತಾ? ಸೊ ಎಲ್ಲರೂ ಕೇಳ್ತಾ ಇರೋದೇನಂತ, ಪ್ರೋಗ್ರಾಮಿಂಗ್ ಅಂತ ಹೇಳ್ತಾ ಇರೋದು ಹಂಗಂದ್ರೆ ಏನು, ಎನರ್ಜೈಸಿಂಗ್ ಅಂದರೆ ಏನು, ಚಾರ್ಜಿಂಗ್ ಅಂದರೆ ಏನು, ಇದ್ರ ಬಗ್ಗೆ ಹೇಳಿ ಸರ್. ಮತ್ತು ಕ್ರಿಸ್ಟಲ್ ಏನು ಯೂಸ್ ಮಾಡ್ತಾ ಇದ್ದೀವಿ, ಇದನ್ನು ಯಾವ ರೀತಿ ಉಪಯೋಗಿಸಬೇಕು, ಇದನ್ನು ಹೇಳಿ ಅಂತ ಹೇಳಿದ್ದೀರಾ. ಸೊ ಅದರ ಬಗ್ಗೆ ನಾನು ಇವತ್ತು ಡಿಸ್ಕಸ್ ಮಾಡ್ತೀನಿ. ಸೊ ಇದಕ್ಕೂ ಮುಂಚೆ ಕ್ರಿಸ್ಟಲ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಒಂದು ಐದು ಪಾಯಿಂಟ್ನ ನಾನು ರೆಡಿ ಮಾಡಿದ್ದೀನಿ. ಇದು ಐದು ಪಾಯಿಂಟ್ಗಳನ್ನ ಡಿಸ್ಕಸ್ ಮಾಡೋಣ. ಸೊ ಬೇಸಿಕಲಿ ಫಸ್ಟ್ ಕ್ವಶನ್ ಬಂದು ಕ್ರಿಸ್ಟಲ್. ಕ್ರಿಸ್ಟಲ್ ಅಂದರೆ ಏನು, ಇದು ಕಲ್ಲ ಅಥವಾ ಏನಿದು? ನಾರ್ಮಲ್ಲಾಗಿ ಸಿಗುವಂಥ ಭೂಮಿಲಿ ಸಿಗುವಂಥ ಒಂದು ಕಲ್ಲು ಅಥವಾ ಇದು ಮಿನರಲ್ಸ ಅಂತ. ಸೊ ಸುಮಾರು ಜನಕ್ಕೆ ಇದು ಮಿಕ್ಸ್ ಐಡಿಯಾ ಇದೆ, ಅದ್ರ ಬಗ್ಗೆ ಇವಾಗ ಡಿಸ್ಕಸ್ ಮಾಡೋಣ. ಸೊ ನಿಮಗೊಂದು ಫೋಟೋ ಹಾಕಿದ್ದೀನಿ ಇಲ್ಲಿ, ಆಯಿತಾ? ಸೊ ಮಾಮೂಲಿ ಪೌಡರ್ ಸಾಲ್ಟ್, ಮನೇಲಿ ಯೂಸ್ ಮಾಡೋವಂಥ ಒಂದು ಪುಡಿ ಉಪ್ಪು. ಪುಡಿ ಉಪ್ಪನ್ನ ನೀವು ಇದೇ ರೀತಿ ಓಪನ್ ಆಗಿ ಇಟ್ಟರೆ ಸ್ವಲ್ಪ ಅದಕ್ಕೆ ತೇವಾಂಶ ಸಿಗ್ತಾ, ನೀರು ಬೀಳ್ತಾ, ಶೀತ ಆಗ್ತಾ, ಪುನಃ ಸಡನ್ನಾಗಿ ಅದು ಒಣಗೋಕ್ಕೆ ಸ್ಟಾರ್ಟ್ ಮಾಡ್ತಾ. ಸೊ ಈ ಥರ ಅದು ಕೋಲ್ಡ್ ಆಗೋದು ಪುನಃ ಒಣಗೋದು, ಕೋಲ್ಡ್ ಆಗೋದು ಪುನಃ ಒಣಗೋದು, ಈ ರೀತಿ ಆಗ್ತಾಯಿತ್ತು ಅಂದರೆ ಏನಾಗುತ್ತೆ ಅಂದರೆ ಸಡನ್ನಾಗಿ ಕಲ್ಲಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅದು ಗಟ್ಟಿಯಾಗೋಕ್ಕೆ, ಆಯಿತಾ? ಇದೇ ರೀತಿ ಈಗಿನ ಕಾಲದಲ್ಲಿ ರಂಗೋಲಿ ಪುಡಿ ಕೂಡ ಇದೇ ರೀತಿ ಆಗುತ್ತೆ. ಅಂದರೆ ರಂಗೋಲಿ ಪುಡಿ ಸಿಗ್ತಾ ಇಲ್ಲ, ಆಯಿತಾ? ಸೊ ಎಮ್ ಸ್ಯಾಂಡ್ ಈ ರೀತಿಯೇ ಯೂಸ್ ಮಾಡ್ತೀವಿ, ಅದು ಕೂಡ ಅಷ್ಟೇ, ಸ್ವಲ್ಪ ನೀರು ಬಿದ್ದರೆ ಒಣಗಿದ್ರೆ ಸಡನ್ನಾಗಿ ಗಟ್ಟಿ ಆಗುತ್ತೆ. ಗಟ್ಟಿ ಅಂದರೆ ಯಾವ ರೀತಿ ಅಂದರೆ ಕಲ್ಲು ರೀತಿಯೇ ಆಗುತ್ತೆ. ಸೊ ಈ ಒಂದು ಪ್ರೊಸೀಜರ್ ಏನಿದೆ, ಪ್ರಾಸೆಸ್ ಏನಿದೆ ಅಂದರೆ ಸಣ್ಣದಾಗಿ ಅರಳು ರೀತಿಯಲ್ಲಿ ಪುಡಿಯಾಗಿರುವಂಥ ಒಂದು ಕ್ರಿಸ್ಟಲ್ಸ್ಗಳು, ಅದನ್ನು ಕ್ರಿಸ್ಟಲ್ ಅಂತ ಹೇಳ್ತೀವಿ. ಒಂದಕ್ಕೊಂದು ಏನು ಜೋಡಣೆ ಆಗುತ್ತೆ, ಶಾಖ, ಸುತ್ತಮುತ್ತನ ಒಂದು ಕ್ಲೈಮೇಟ್ ಚೇಂಜ್ ಆಗುವಂಥದ್ದು ಮತ್ತು ಕೆಮಿಕಲ್ ರಿಯಾಕ್ಷನಿಂದ ಅದನ್ನು ಕ್ರಿಸ್ಟಲೈಸೇಷನ್ ಅಂತ ಹೇಳ್ತೀವಿ. ಸೊ ಒಂದು ಮಿನರಲ್ ಪರ್ಟಿಕ್ಯುಲರಾಗಿ ಒಂದೇ ಒಂದು ಮಿನರಲ್ ಏನೈತೆ ಖನಿಜಗಳು, ಅದರಲ್ಲಿ ಸಿಂಗಲ್ ಇರುವಂಥ ಖನಿಜ ಅದು ಅದರದ್ದೇ ಆದ ರೀತಿಯಲ್ಲಿ ಬದಲಾವಣೆ ಆದಾಗ ಭೂಮಿಯಲ್ಲಿ ಅದನ್ನು ಕ್ರಿಸ್ಟಲೈಸೇಷನ್ ಅಂತ ಹೇಳ್ತೀವಿ. ಪ್ರೊಸಿ ಆ ಪ್ರೊಸೀಜರ್ನ ಅಲ್ಲಿಂದ ಬರೋವಂಥ ಒಂದು ಫೈನಲ್ ಪ್ರಾಡಕ್ಟ್ನ ನಾವು ಕ್ರಿಸ್ಟಲ್ ಅಂತ ಹೇಳ್ತೀವಿ. ಸೊ ತುಂಬ ಬದಲಾವಣೆ ಎಷ್ಟೋ ವರ್ಷಗಳಿಂದ ಒಂದು ವಸ್ತು ಮೇಲೆ ಆಗಿರೋದು ಭೂಮಿಯಲ್ಲಿ ನ್ಯಾಚುರಲ್ ಆಗಿ ಸಿಗುವಂಥದ್ದು ಹಾಗೂ ಇಂಡಿವಿಜುವಲ್ ಆಗಿ ಸಿಂಗಲ್ ಆಗಿ ಬಂದು ಒಂದೇ ಮಿನರಲ್ ಆಗಿರುತ್ತದು. ಸೊ ಹಾಗಾಗಿ ಅದರ ಗುಣ ಏನಿರುತ್ತೆ, ಅದು ನಮಗೆ ಹೀಲಿಂಗ್ ಪ್ರಾಪರ್ಟಿ ಇರುತ್ತೆ, ಒಳ್ಳೇದು ಮಾಡುತ್ತೆ. ಸೊ ಈ ಒಂದು ಕಾನ್ಸೆಪ್ಟಲ್ಲಿ ಈ ಒಂದು ಕ್ರಿಸ್ಟಲ್ ಹೀಲಿಂಗ್ ಅಥವಾ ಕ್ರಿಸ್ಟಲ್ ಥೆರಪಿ ಏನಿದೆ ಇದು ಸ್ಟಾರ್ಟ್ ಆಯಿತು. ಅಲ್ಲಿಂದ ನಿಮಗೇನಾಗಿರುತ್ತೆ ಅಂದರೆ ಕ್ರಿಸ್ಟಲ್ನ ಬಗ್ಗೆ ನಿಮ್ಗೆ ಐಡಿಯಾ ಇರಲ್ಲ, ಬಟ್ ಯಾವುದೋ ಒಂದು ಕ್ರಿಸ್ಟಲ್ನ ಯೂಸ್ ಮಾಡಿದ್ರೆ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳಿರ್ತಾರೆ. ಸೊ ಅದಕ್ಕೋಸ್ಕರ ಯೂಸ್ ಮಾಡ್ತಾ ಇರ್ತೀರ. ಸೊ ಈ ಒಂದು ಕ್ರಿಸ್ಟಲ್ನ ಪರ್ಚೇಸ್ ಮಾಡಬೇಕಾದ್ರೆ ಯಾರ ಹತ್ರ ತಗೋತಾ ಇದ್ದೀರಾ, ಅವ್ರು ನಿಮ್ಗೆ ಏನು ಮಾಡಿಕೊಡ್ಬೇಕು ಮತ್ತು ನೀವು ಏನು ಉಪಯೋಗಿಸ್ತಾ ಇದ್ದೀರಾ, ನೀವು ರೆಗ್ಯುಲರಾಗಿ ಏನು ಮಾಡಬೇಕು ಅಂತ ನಾನೀಗ ತಿಳಿಸ್ಕೊಡ್ತೇನೆ. ಇವಾಗ ನಿಮಗೆ ಬೇಕಾಗಿರುವಂಥ ಇಂಪಾರ್ಟೆಂಟ್ ಕ್ವಶನ್, ಪ್ರೋಗ್ರಾಮಿಂಗ್ ಅಂದರೆ ಏನು ಅಂತ, ಕ್ರಿಸ್ಟಲ್ ಪ್ರೋಗ್ರಾಮಿಂಗ್ ಅಂದರೆ ಏನು ಅಂತ. ಸೊ ಹವಳಗಳು ಅದನ್ನು ನೀವು ಒಂದು ಉದ್ದೇಶನ ಕೊಡುವಂಥದ್ದು, ಅದಕ್ಕೆ ಒಂದು ಕೆಲಸನ ಕೊಡುವಂಥದ್ದು ಬಂದು ಕ್ರಿಸ್ಟಲ್ ಪ್ರೋಗ್ರಾಮಿಂಗ್ ಅಂತ, ಆಯಿತಾ. ಸೊ ಇಂಗ್ಲೀಷಲ್ಲಿರುತ್ತೆ, ವೆಸ್ಟರ್ನ್ ಕಲ್ಚರಿಂದ ಇನ್ಫ್ಲೂಯೆನ್ಸ್ ಆಗಿದ್ದು, ಬರೀ ಇಂಗ್ಲೀಷಲ್ಲಿ ಈ ಥರ ಹೇಳ್ತಾ ಇರ್ತಾರೆ. ಅದಕ್ಕೆ ಶ ಒಂಥರ ಗಾಬರಿ ಆಗಬೇಡಿ. ಯಾವುದೇ ವಸ್ತು ನಿಮ್ಮ ಕೈಗೆ ಬಂದಾಗ ಫಸ್ಟ್ ಅದನ್ನು ನಾವು ಕ್ಲೀನ್ ಮಾಡ್ತೀವಿ, ಆಯಿತಾ. ಸೊ ಅದರದ್ದೇ ಆದ ಒಂದು ಎನರ್ಜಿ ಇರುತ್ತೆ. ಉದಾಹರಣೆಗೆ ನಮ್ಮ ಧರ್ಮದಲ್ಲಿ, ಆಯಿತಾ, ಯಾವಾಗಲೂ ಕೂಡ ನಾವು ಯಾರದೇ ವಸ್ತು ಆಗಲಿ, ಯಾರದೇ ಬಟ್ಟೆ ಆಗಲಿ, ಇನ್ಕ್ಲೂಡಿಂಗ್ ಸತ್ತವ್ರದ್ದು ಕೂಡ ನಾವು ಇದನ್ನು ಯೂಸ್ ಮಾಡಲ್ಲ. ಇದೆಲ್ಲ ಬಂದು ಕಾನ್ಸೆಪ್ಟ್ ಆಫ್ ಎನರ್ಜಿ, ಅದರದ್ದೇ ಆದ ಒಂದು ಎನರ್ಜಿ ಇರುತ್ತೆ, ಅದು ನಮಗೆ ಕನೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಬೇಡ ಅಂತ. ಸೊ ಕರ್ಮ, ಧರ್ಮ ಇದೆಲ್ಲ ನಾವೇ ಮಾತಾಡಿದ್ದು. ಅದೇ ಒಂದು ಬೇಸ್ ಮೇಲೆ, ಸೇಮ್ ಸಬ್ಜೆಕ್ಟ್ ಅಲ್ಲ, ಅದರ ಒಂದು ಬೇಸ್ ಮೇಲೆ, ಅದೇ ಐಡಿಯಾ ಮೇಲೆ ಏನೊಂದು ಕ್ರಿಸ್ಟಲ್ ಏನಿದೆ ಭೂಮಿಲಿ ನಿಮಗೆ ಎಷ್ಟೋ ಕಿಲೋಮೀಟರ್ ದೂರದಲ್ಲಿ ಸಿಕ್ಕಿರುತ್ತೆ, ಅಲ್ಲಿಂದ ಯಾರ ಕೈಗೂ ಸಿಗುತ್ತೆ. ಅವ್ರನ್ನ ರೆಡಿ ಮಾಡಿ ನಿಮಗೆ ಒಂದು ಕೈಯಲ್ಲಿ ನೀವು ಹಾಕಿರುವಂಥ ಒಂದು ಬ್ರೇಸ್ಲೆಟ್ ಮಾಡಿ ಕೊಡ್ತಾರೆ. ಸೊ ಸುಮಾರು ಜನ ಕೈಯಿಂದ ಬದಲಾಗಿ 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 ಕೊನೆಗೆ ಬಂದು ಯಾರೋ ನ್ಯೂಮರಾಲಜಿಸ್ಟ್, ಆಸ್ಟ್ರಾಲಜರ್ ಅಥವಾ ಕ್ರಿಸ್ಟಲ್ ಹೀಲರ್ ಬಂದು ನಿಮಗೆ ಸಜೆಸ್ಟ್ ಮಾಡ್ತಾರೆ ಇದನ್ನು, ಆಯಿತಾ. ಸೊ ಅವ್ರ ಕೈಯಿಂದ ನಿಮಗೆ ಅದು ಬರುತ್ತೆ, ಇಲ್ಲ ಆನ್ಲೈನಲ್ಲೇ ಪರ್ಚೇಸ್ ಮಾಡ್ತೀರ. ಬಟ್ ಕ್ರಿಸ್ಟಲ್ ಹೀಲರ್ಸಿಂದನೇ ತೊಗೊಳ್ಳೋದ್ರ ಏನು ಮಾಡ್ತಾರೆ ಅಂತಂದರೆ ಇದನ್ನು ಚಾರ್ಜ್ ಮಾಡ್ತಾರೆ, ಪ್ರೋಗ್ರಾಮಿಂಗ್ ಮಾಡ್ತಾರೆ. ಪ್ರೋಗ್ರಾಮಿಂಗ್ ಅಂದರೆ ಏನಂದರೆ ಆ ಒಂದು ಗುಣ ಏನಿದೆ ಕ್ರಿಸ್ಟಲ್ಗೆ ಅದಕ್ಕೆ ಸರಿಗುಣವಾಗಿ ಮತ್ತು ಅದರ ಕೆಲಸ ಜಾಸ್ತಿ ಮಾಡೋ ರೀತಿ, ಪ್ರಾಪರಾಗಿ ಮಾಡೋ ರೀತಿ. ಸೊ ಕರೆಕ್ಟಾದ ಒಂದು ರೀತಿಯಲ್ಲಿ ಕೆಲಸ ಮಾಡಬೇಕು ಮತ್ತು ಅದು ರಿಸಲ್ಟ್ ಕೊಡಬೇಕು. ಮತ್ತು ಕ್ರಿಸ್ಟಲ್ ಇಲ್ಲೇ ಇರೋವಂಥ ಕೆಲವು ಪ್ಲಸ್ಸು ಮೈನಸ್ಗಳು ಅದನ್ನು ಕ್ಲೆನ್ಸಿಂಗ್ ಮಾಡಿ ರೆಡಿ ಮಾಡಿ ಕೊಡ್ತಾರೆ. ಅದನ್ನು ಬಂದು ಕ್ರಿಸ್ಟಲ್ ಪ್ರೋಗ್ರಾಮಿಂಗ್ ಅಂತ ಹೇಳ್ತಾರೆ. ಜನರಲ್ ಆಗಿ ಬಂದು ನೋಡಿ ಕ್ರಿಸ್ಟಲ್ ಗ್ರಿಡ್ನ ಯೂಸ್ ಮಾಡ್ತಾರೆ. ನಾವು ಯಾವ ರೀತಿ ಹೋಮಗಳಲ್ಲಿ ಮಂಡಲಗಳು ಯೂಸ್ ಮಾಡ್ತೀವಿ ಅದೇ ರೀತಿ ಇದೇ ರೀತಿ ಇರುತ್ತೆ. ಮೂರು ಇಮೇಜ್ ಕೊಟ್ಟಿದ್ದೀನಿ. ಹ್ಞೂ ಸೊ ಇದರಲ್ಲಿ ಬೇರೆ ಬೇರೆ ರೀತಿಯ ಒಂದು ಡ್ರಾಯಿಂಗ್ಗಳಿದೆ. ಕೆಲವು ಮೂರನೇದು ಇದು ಒಂದು ಫೋಟೋದಲ್ಲಿ ನಿಮಗೆ ಏನೂ ಇಲ್ಲವೇ ಇಲ್ಲ, ಆಯಿತಾ. ಆ ಕ್ರಿಸ್ಟಲ್ನ ಒಂದು ಮಧ್ಯದಲ್ಲಿ ಒಂದು ಬಾಲ್ ಇಟ್ಟಿದ್ದಾರೆ, ಸುತ್ತ ಕ್ರಿಸ್ಟಲ್ಸ್ಗಳನ್ನ ಜೋಡಿಸಿದ್ದಾರೆ. ಏನಿದ್ರ ಅರ್ಥ ಏನಂತಂದರೆ ಈ ಒಂದು ಕ್ರಿಸ್ಟಲ್ ಗ್ರಿಡ್ ಮುಖಾಂತರ ಯಾವಾಗಲೂ ಕ್ರಿಸ್ಟಲ್ ಹೀಲರ್ಸ್ಗಳು ನಿಮಗೆ ಹೀಲಿಂಗ್ನ, ನಿಮ್ಮ ಸಮಸ್ಯೆಗಳ ಪರಿಹಾರಗಳನ್ನ ಈ ರೀತಿ ಕೊಡ್ತಾರೆ. ಕ್ರಿಸ್ಟಲ್ ಹೀಲರಿಂದ ಪರ್ಚೇಸ್ ಮಾಡಿದಾಗ ನೀವು ಇವ್ರ ಕಡೆಯಿಂದ ನೀವು ಕ್ರಿಸ್ಟಲ್ಸ್ಗಳನ್ನ ತೊಗೊಂಡಾಗ ಏನಾಗಿರುತ್ತೆ ಅಂದರೆ, ಯಾವ ಒಂದು ಬ್ರೇಸ್ಲೆಟ್ನ ಯೂಸ್ ಮಾಡ್ತಿದ್ದೀರಾ ಇದನ್ನು ಜಾಸ್ತಿ ಮಾಡಲ್ಲ ಇವರು, ಸುಮ್ಮನೆ ಜೋಡಿಸಿದ್ವಿ ಕೊಟ್ವಿ ಆ ರೀತಿ ಕೊಡಲ್ಲ. ರೆಡಿಯಾಗಿರೋವಂಥದ್ದನ್ನು ಎಲ್ಲನೂ ಕ್ಲೀನ್ ಮಾಡಿ ರೆಡಿ ಮಾಡಿ ಇದನ್ನು ಮಧ್ಯದಲ್ಲಿ ಈ ರೀತಿ ಇಟ್ಟು ಅದನ್ನು ನಾವು ಇವರೇನು ಮಾಡ್ತಾರೆ ಅಂದರೆ ಎನರ್ಜೈಸ್ ಮಾಡ್ತಾರೆ. ಅಂದರೆ ಅದಕ್ಕೆ ಕೆಲಸ ಕೊಡ್ತಾರೆ, ಅದನ್ನು ಆ್ಯಕ್ಟಿವೇಟ್ ಮಾಡ್ತಾರೆ. ಸೊ ಈ ರೀತಿ ಕೆಲಸದಿಂದ ಬರೋಂಥದ್ದೇನಿದೆ ಈ ಬ್ರೇಸ್ಲೆಟ್ಗಳು ಚೆನ್ನಾಗಿರುತ್ತೆ. ಸೊ ಯಾವಾಗಲೂ ಕ್ರಿಸ್ಟಲ್ ಹೀಲರ್ಗಳಿಂದ ತೊಗೊಳ್ಳಿ. ಸುಮಾರು ಜನ ಯೂಟ್ಯೂಬಲ್ಲಿ ಕಾಂಟೆಂಟ್ಗಳಾಗ್ತಾಯಿದ್ರೆ, ಸುಮಾರು ಜನ ತುಂಬ ಪರ್ಸ್ನಲಾಗಿ ನನಗೆ ಗೊತ್ತು, ನೋಡಿದ್ದೀನಿ, ಅವರು ಕೂಡ ಇದೇ ರೀತಿ ಮಾಡೋವಂಥದ್ದು. ಸೊ ಒಂದು ಸಲ ಈ ಫೀಲ್ಡಲ್ಲಿ ಬಂದಾಗ ಏನಾಗ್ತದೆ, ಜನರಲ್ ಆಗಿ ಮಾಡೋ ಕೆಲಸನ ಕರೆಕ್ಟಾಗಿ ಮಾಡಲೇಬೇಕು. ಏನಕ್ಕೆಂದರೆ ಅಂದ್ಕೊಂಡಿದ್ದ ಬರೀ ಸುಮ್ಮನೆ ಅಂದ್ಕೊಂಡಿದ್ದೇ ಕೆಟ್ಟದ್ದು ಅಥವಾ ಒಳ್ಳೆಯದು ನಿಜ ಆಗಿಬಿಡುತ್ತೆ ಅನ್ನೋ ಟೈಮಲ್ಲಿ ಕೆಟ್ಟದೇ ಮಾಡಿದ್ವಿ ಅಂದರೆ ಸರಿ ಬರೋಲ್ಲ. ಸೊ ಯೂಶ್ವಲಿ ಯಾರೂ ಮೋಸ ಮಾಡೋಕ್ಕೆ ಹೋಗಲ್ಲ. ಬಟ್ ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ನಂಗೆ ನಂಬಿಕೆ ಇಲ್ಲ. ಸೊ ಯಾವಾಗಲೂ ಪರಿಚಯ ಇರೋರ ಹತ್ರ ತೊಗೊಂಡ್ರೆ ತುಂಬ ಒಳ್ಳೆಯದು. ಈ ಕೆಲಸ ಏನಿದೆ ಇದು ನಿಮ್ಮದಲ್ಲ, ಆಯಿತಾ? ಇದು ಯಾರ ಹತ್ರ ತೊಗೊಂಡ್ರೆ ಅವ್ರು ಈ ರೀತಿ ರೆಡಿ ಮಾಡಿ ನಿಮಗೆ ಕೊಟ್ಟಿರ್ತಾರೆ, ಇದು ನಿಮ್ಮ ಕೆಲಸ ಅಲ್ಲ. ಬಟ್ ಇದು ಬಂದ ಮೇಲೆ ನೀವೇನು ಮಾಡಬೇಕು ಅದು ನಿಮ್ಮ ಕೆಲಸ. ಅದನ್ನು ನಾವು ಎನರ್ಜೈಸಿಂಗ್ ಅಂತ ಹೇಳ್ತೀವಿ. ಒಂದು ಸರಿಯಾಗಿ ರೆಡಿಯಾಗಿ ಬಂದಿರುವಂತಹ ಕ್ರಿಸ್ಟಲ್ ಏನಿರುತ್ತೆ, ನೀವು ಯು ಏನು ಉಪಯೋಗಿಸ್ತಾ ಇರ್ತೀರ, ಅದು ನಿಮ್ಮ ಜೊತೆ ಇರಬೇಕಾದ್ರೆ ನಿಮ್ಮ ಜೊತೆಲೇ ಅದರ ಒಂದು ಸಂಚಾರ ಆಗ್ತಾ ಇರುತ್ತೆ, ಮೂವ್ಮೆಂಟ್ ಆಗ್ತಾ ಇರುತ್ತೆ. ಸೊ ಪಾಸಿಟಿವ್ ನೆಗೆಟಿವ್ ಎಲ್ಲನೂ ಕೂಡ ಅದು ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ. ಹಾಗಾಗಿ ಅದರ ಒಂದು ಎನರ್ಜಿ, ಅದರ ಒಂದು ಶಕ್ತಿ ಡೌನ್ ಆಗುತ್ತೆ. ಸೊ ಅಫರ್ಮೇಷನ್ ಯೂಸ್ ಮಾಡ್ತೀವಿ, ಪದೇ ಪದೇ ಅದಕ್ಕೆ ಕೆಲಸನ ಹೇಳ್ತೀವಿ, ಪದೇ ಪದೇ ನೆನಪು ಮಾಡ್ತೀವಿ. ಅದಾದಮೇಲೆ ನೋಡಿ, ಈ ಒಂದು ಎರಡನ್ನ ಮೆಥಡನ್ನ ನೆನಪಿಟ್ಕೊಳ್ಳಿ. ಒಂದು ಎನರ್ಜಿ ಡೌನ್ ಆದಾಗ, ಪವರ್ ಡೌನ್ ಆದಾಗ, ಬ್ಯಾಟ್ರಿ ಡೌನ್ ಆದೈತು ಅಂತ ಅಂದ್ಕೊಳ್ಳಿ, ಆಯಿತಾ? ಸೊ ಆ ಥರ ಇದ್ದಾಗ ಏನು ಮಾಡಬೇಕು, ಅದನ್ನು ಚಾರ್ಜ್ ಮಾಡಬೇಕು. ಸೊ ಚಾರ್ಜಿಂಗ್ ಅಂತ ಏನಿದೆ, ಚಾರ್ಜಿಂಗ್ ಅಂತ ಎನರ್ಜೈಸಿಂಗ್ ಕ್ರಿಸ್ಟಲ್ಸ್ ಏನಿದೆ, ಇದೊಂದು ಡಿಫ್ರೆಂಟ್ ಸಬ್ಜೆಕ್ಟು. ಬಟ್ ಇಲ್ಲಿ ನಾನು ಬೇಸಿಕ್ಸ್ ಹೇಳ್ತೀನಿ, ಅಂದರೆ ತುಂಬ ಸಲ ಪಾಪ್ಯುಲರ್ಗೆ ಯೂಸ್ ಮಾಡೋಂಥ ಒಂದು ಟಾಪಿಕ್ ಇದು, ಸಬ್ಜೆಕ್ಟ್ ಇದೆ, ಅದನ್ನು ಹೇಳ್ತೀನಿ. ನಾವು ಯಾವಾಗಲೂ ನೋಡಿ ಇದೇ ಮೆಥಡಲ್ಲಿ ಚಾರ್ಜ್ ಮಾಡೋವಂಥದ್ದು. ಮೊದಲನೇದು ಬಂದು ಚಂದ್ರನ ಬೆಳಕಲ್ಲಿ ಇಡ್ತೀವಿ, ನೀರಿನಿಂದ ವಾಶ್ ಮಾಡ್ತೀವಿ, ಮತ್ತು ಮಣ್ಣಿನ ಗಿಡ ಅಂದರೆ ಪಾಟ್ ಇರುತ್ತಲ್ಲ, ಪಾಟಲ್ಲಿ ಕೂಡ ಇಡ್ತೀವಿ. ಏನಕ್ಕೆ ಮಣ್ಣಲ್ಲಿ ಕಾಂಟ್ಯಾಕ್ಟಲ್ಲಿ ಇಟ್ಟರೆ ಕೂಡ ಕೆಲವು ಸಲ ನೆಗೆಟಿವಿಟಿ ಅಂತ ಏನಿರುತ್ತೆ ಅದನ್ನು ತಗೊಳುತ್ತೆ ಅಂತ ಅಂದ್ಬಿಟ್ಟು, ಏನಕ್ಕೆ ಭೂಮಿಯಿಂದನೇ ವಸ್ತು ಸಿಕ್ಕಿದ್ದು, ಸೊ ನೆಗೆಟಿವಿಟಿಯಿಂದ ನೆಗೆಟಿವಿಟಿನ ತಗೊಳುತ್ತೆ ಅಂತ ಅಂದ್ಬಿಟ್ಟು ನಾವು ಮಣ್ಣಿನ ಗಿಡ ಇದು ಒಂದು ಗಿಡದಲ್ಲಿ ಕೂಡ ಇಡ್ತೀವಿ, ಆಯಿತಾ? ಅದು ಬಿಟ್ಟು ನನ್ನ ಪ್ರಕಾರ ಬೆಸ್ಟ್ ಮೆಥಡ್ಸ್ ಬಂದು ಇದೆರಡನ್ನ ಉಪಯೋಗಿಸಿ. ಬೆಸ್ಟ್ ಅಂತನೋಕ್ಕಿಂತ ಜಾಸ್ತಿ ಸೇಜ್ ಲೀಫ್ ಏನಿದೆ ಅದು ಕರೆಕ್ಟ್ ಮೆಥಡು. ಮತ್ತು ಏನೊಂದು ನಿಮಗೆ ಪಕ್ಕದಲ್ಲಿ ಕಾಣಿಸುತ್ತೆ ವೈಟ್ ಕಲರ್ಗೆ ರೌಂಡ್ ರೌಂಡಿಗೆ, ಇದನ್ನು ಸೆಲೆನೈಟ್ ಪ್ಲೇಟ್ ಅಂತ ಹೇಳ್ತೀವಿ. ಸೊ ಸೆಲೆನೈಟ್ ಅನ್ನೋದು ಅದರದ್ದು ಯಾವಾಗಲೂ ಚಾರ್ಜ್ ಆಗಿರುತ್ತೆ, ಅದಕ್ಕೆ ಬೇರೆ ಯಾವುದು ವಸ್ತುಗಳು ಚಾರ್ಜ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಯಾವಾಗಲೂ ಎನರ್ಜೈಸ್ ಆಗೇ ಇರುತ್ತೆ ಅದು. ಸೊ ಹಾಗಾಗಿ ಚಾರ್ಜಿಂಗ್ ಅವಶ್ಯಕತೆ ಇರಲ್ಲ, ಆಯಿತಾ? ನೀವು ಅದರ ಮೇಲೆ ನಿಮ್ಮ ಬ್ರೇಸ್ಲೆಟ್ನ ಇಡೋದ್ರಿಂದ ಕೂಡ ಅದು ಪವರ್ನ ಪುನರ್ ನಾರ್ಮಲ್ ಆಗುತ್ತೆ. ಸೊ ಈ ಕಾನ್ಸೆಪ್ಟಲ್ಲಿ ಅದನ್ನು ಯೂಸ್ ಮಾಡ್ತೀವಿ. ಬಟ್ ನನ್ನ ಸಜೆಷನ್ ಯಾವಾಗಲೂ ಸೇಜ್ ಲೀಫ್ನ ಯೂಸ್ ಮಾಡಿ. ಆ ಒಂದು ಏನು ಹೊಗೆ ಬರ್ತಾ ಇದೆ ಅದರಲ್ಲಿ ನೀವು ಬ್ರೇಸ್ಲೆಟ್ನ ಇದು ಮಾಡೋದ್ರಿಂದ, ಧೂಪ ರೀತಿ ಕೊಡೋದ್ರಿಂದ ನಿಮ್ಮ ಒಂದು ಕ್ರಿಸ್ಟಲ್ ಏನಿದೆ ವೀಕ್ ಆಗಿರುತ್ತೆ, ಅದು ಆಟೋಮೆಟಿಕ್ಕಾಗಿ ನಾರ್ಮಲ್ ಆಗುತ್ತೆ. ಸೊ ಈ ಕಾನ್ಸೆಪ್ಟಲ್ಲಿ ಯೂಸ್ ಮಾಡಿ. ಯಾರ ಹತ್ರ ನೀವು ಕ್ರಿಸ್ಟಲ್ಸ್ಗಳನ್ನ ತೊಗೊಂಡಿದ್ದೀರಾ, ಎಲ್ಲಿಂದಾರು ತೊಗೊಂಡಿರಿ ಪರವಾಗಿಲ್ಲ, ಪ್ರೋಗ್ರಾಮಿಂಗ್ ಆಗಿದೆಯಾ ಡಿಪ್ರೋಗ್ರಾಮಿಂಗ್ ಆಗಿದೆಯಾ ಅವೆಲ್ಲ ತಲೆ ಕೆಡಿಸ್ಕೋಬೇಡಿ. ಆ ಒಂದು ಕ್ರಿಸ್ಟಲ್ನ ಒಂದು ಗುಣ, ಅದರ ಸ್ವಭಾವ ಏನದ ನಮ್ಗೆ ಯಾವ ರೀತಿ ನೀವು ಕೇಳಿಬಿಟ್ಟು ಎಷ್ಟೊಂದು ಜನ ಪರ್ಸ್ನಲ್ ನನಗೆ ಕೇಳಿರಿ, ಆ ರೀತಿ ಕೇಳಿ ಸಜೆಷನ್ಸ್ ತೊಗೊಳ್ಳಿ. ಅದಾದಮೇಲೆ ಅದನ್ನು ಅದೇ ರೀತಿ ಉಪಯೋಗಿಸಿ. ಸೊ ನಾನು ನನ್ನ ಕೆಲವು ಅಫರ್ಮೇಷನ್ಸ್ಗಳು ನಾನು ಹೇಳ್ತೀನಿ, ಏನೇ ನೀವು ಹೇಳಬೇಕು, ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಅಂದ್ಬಿಟ್ಟು. ಮತ್ತು ಯಾವ ಕ್ರಿಸ್ಟಲ್ ಏನಿದೆ ಅದು ಒರಿಜಿನಲ್ ಡೂಪ್ಲಿಕೇಟು ಫೋಟೋದಲ್ಲಿ ಗೊತ್ತಾಗಲ್ಲ, ಆಯಿತಾ? ಒಂದು ಹತ್ತು ಸೆಕೆಂಡ್ ವೀಡಿಯೋ ಮಾಡಿ ಕಳಿಸಿ, ವೀಡಿಯೋ ಮಾಡಿ ಕಳಿಸಿದ್ರೆ ನಂಗೆ ಗೊತ್ತಾಗುತ್ತೆ. ಸೊ ಭಾರ ಇರಬೇಕು, ಮತ್ತು ಒಂದು ಕ್ಲೀನಾಗಿ ಬ್ಲರ್ ಆಗಿ ಬರ್ತಾ ಆ ರೀತಿ ಒಂದು ವೀಡಿಯೋ ಮಾಡಿ ಕಳಿಸಿ. ಎಲ್ಲರಿಗೂ ಡೌಟ್ ಇದ್ದಿದ್ದು ಇದೆರಡನ್ನೇ, ಯಾವ ರೀತಿ ಉಪಯೋಗಿಸ್ಬೇಕು, ಚಾರ್ಜಿಂಗ್ ಅಂದ್ರೇನು, ಪ್ರೋಗ್ರಾಮಿಂಗ್ ಅಂದ್ರೇನು, ಕ್ರಿಸ್ಟಲ್ಸ್ಗಳು ಅಷ್ಟೊಂದು ತೊಗೊಂಡಿದ್ದೀವಿ, ಸೊ ಎಲ್ಲನೂ ನಾವು ಉಪಯೋಗಿಸ್ಬೇಕಾ ಉಪಯೋಗಿಸ್ಬಾರ್ದಾ, ಅದನ್ನು ಪರ್ಸ್ನಲಾಗಿ ಕೇಳಿ. ಏನಕ್ಕಂದರೆ ಒಂದೇ ಸಲ ಜನ್ರಲಾಗಿ ಎಲ್ರಿಗೂ ಹೇಳೋಕ್ಕಾಗಲ್ಲ, ಯೂಟ್ಯೂಬಲ್ಲಿ ಅದೇ ರೀತಿ ಟ್ರೆಂಡ್ ಆಗ್ಬಿಡು ಅಂದರೆ ಶೇರ್ ಆಗುತ್ತೆ. ಸೊ ಯಾವ ವಿಷಯ ಅದೇ ರೀತಿ ಇರುತ್ತೆ ಅದು ಅದೇ ರೀತಿ ತೊಗೋತೀರಾ.
ಇಂಡಿವಿಜುವಲ್ ಆಗಿ, ಸೊ ನಿಮ್ಮದು ಸಮಸ್ಯೆ, ನೀವು ಒಂದು ವ್ಯಕ್ತಿಗೆ ನಿಮ್ಮ ಸಮಸ್ಯೆ ಇದು ಡಿಫ್ರೆಂಟ್ ಆಗಿರುತ್ತೆ, ನಿಮ್ಮ ಆಸೆಗಳು ಬೇರೆ ರೀತಿ ಇರುತ್ತೆ, ನಿಮ್ಮ ಬಯಕೆಗಳು ಬೇರೆ ರೀತಿ ಇರುತ್ತೆ. ಸೊ ಅದೇ ರೀತಿ ನಿಮ್ಮ ಸಮಸ್ಯೆಗಳು, ನಿಮ್ಮ ಆಸೆಗಳು, ಆಕಾಂಕ್ಷೆಗಳು ಕೂಡ ಬೇರೆ ರೀತಿ ಇರುತ್ತೆ. ಅದೇ ರೀತಿ ನೀವು ಕ್ರಿಸ್ಟಲ್ಸ್ನ ಯೂಸ್ ಮಾಡೋದು ಒಳ್ಳೆಯದು. ಸೊ ಎಂಡಿಂಗಲ್ಲಿ ಬಂದು, ಕನ್ಕ್ಲೂಷನಲ್ಲಿ ಬಂದು, ಎನರ್ಜೈಸಿಂಗ್ ಮತ್ತು ಪ್ರೋಗ್ರಾಮಿಂಗ್ ಎರಡು ಒಂದೇನಾ ಬೇರೆನಾ ಅಂತಂದರೆ, ಪ್ರೋಗ್ರಾಮಿಂಗ್ ಬಂದು ಕೆಲಸನ ಹೇಳೋವಂಥದ್ದು, ಕೆಲಸನ ರೆಡಿ ಮಾಡೋವಂಥದ್ದು, ಅದಕ್ಕೆ ಆದ ಒಂದು ಕಾರ್ಯನ ಕೊಡುವಂಥದ್ದು, ಅದಕ್ಕೆ ಅದೊಂದು ಜವಾಬ್ದಾರಿ ಕೊಡುವಂಥದ್ದು. ಸೊ ಆ ಒಂದು ಕೆಲಸ ಏನು ಅನ್ನೋದು ನೀವು ಮಾಡಲ್ಲ, ಎಲ್ಲಿಂದ ರೆಡಿಯಾಗಿ ಬರುತ್ತೆ ಅಲ್ಲಿ ನಿಮಗೆ ರೆಡಿಯಾಗಿ ಬರುತ್ತೆ. ಸೊ ಕ್ರಿಸ್ಟಲ್ ಹೀಲರಿಂದ ಬಂತು ಅಂದರೆ, ನಾರ್ಮಲಾಗಿ ತೊಗೊಂಡಿದ್ರಿ ಅಂದರೆ ಆ ಕೆಲಸ ಕೂಡ ನೀವೇ ಮಾಡ್ತೀರಾ. ಆ ಒಂದು ಇಮ್ಯಾಜಿನೇಷನ್ನ, ನೀವು ಏನು ಯೋಚನೆ ಮಾಡೋ ಶಕ್ತಿ ಇದೆ ಅದನ್ನು ಯೂಸ್ ಮಾಡಿಕೊಂಡು ಆ ಒಂದು ಕ್ರಿಸ್ಟಲ್ ಏನಿದೆ ಅದಕ್ಕೆ ನೀವು ಕೆಲಸ ಕೊಡ್ತೀರ. ಸೊ ಇದು ಅದು ಪ್ರೋಗ್ರಾಮಿಂಗ್ ಆಯಿತಾ. ಎನರ್ಜೈಸಿಂಗ್ ಬಂದು ಇದೇ ಒಂದು ಕ್ರಿಸ್ಟಲ್ನ ನಾವು ಚಾರ್ಜ್ ಮಾಡೋದೇನಿದೆ ಅದನ್ನು, ಸೊ ಎನರ್ಜಿನ ಅದೇ ರೀತಿ ಮೇಂಟೈನ್ ಮಾಡೋವಂಥದ್ದು. So cleansing, energising, programming, deprogramming, ಇನ್ನೊಂದು ನಾಲ್ಕು ಸ್ಟೆಪ್ ಬರುತ್ತೆ. ಎನರ್ಜೈಸಿಂಗಲ್ಲಿ ಕನ್ಫ್ಯೂಸ್ ಮಾಡ್ತಾರೆ ಆಯಿತಾ. ಎನರ್ಜೈಸಿಂಗ್ ಅಂದರೆ ನಾವೇನು ಅದಕ್ಕೆ ಶಕ್ತಿ ಕೊಡ್ತಾ ಇದ್ದೀವಿ ಅದೇನೇ ಅಂತ ಅಂದ್ಬಿಟ್ಟು ಶಕ್ತಿಯನ್ನು ಕೊಡೋವಂಥದ್ದು ಇರೋದಿಲ್ಲ, ಅದರದ್ದೇ ಆದ ಅದು ಕೆಲಸ ಇರುತ್ತೆ, ಅದರದ್ದೇ ಆದ ಒಂದು ಕ್ವಾಲಿಟಿ ಇರುತ್ತೆ, ಅದು ಅದನ್ನು ಎನ್ಹ್ಯಾನ್ಸ್ ಮಾಡ್ತಾರೆ. ಸೊ ಗ್ರಿಡ್ಡಿಂದ ಪ್ರೋಗ್ರಾಮಿಂಗ್ ಮತ್ತು ಎನರ್ಜೈಸಿಂಗ್ ಎರಡೂ ಕೂಡ ಸ್ಟೆಪ್ಪು ಬೇರೆ ಪ್ಯಾರಲಲ್ ಆಗಿ ನಡೆಯುತ್ತೆ. ನಾನು ಏನಕ್ಕೆ ಎನರ್ಜೈಸಿಂಗ್ನ ನಿಮಗೆ ಈ ರೀತಿ ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಯಾರಿಗಾರು ಐಡಿಯಾ ಇತ್ತು ಅಂದರೆ ನೀವು ಅಫೆಂಡ್ ಆಗಬೇಡಿ, ಗ್ರಿಡ್ಡಿಂದ ಮಾತ್ರ ಎನರ್ಜೈಸ್ ಮಾಡೋದು ಅಂತ. ನಾರ್ಮಲ್ ಆಗಿರೋರು ಯಾರೂ ಗ್ರಿಡ್ನ ಪರ್ಚೇಸ್ ಮಾಡಲ್ಲ, ಯಾರಿಗೂ ಇದ್ರ ಬಗ್ಗೆ ಐಡಿಯಾ ಇರಲ್ಲ. ಅವ್ರಿಗೆ ಅಡ್ರೆಸ್ ಮಾಡಿ ಒಂದು ನಾವು ನಾರ್ಮಲಾಗಿ ಏನು ಹೀಲ್ ಮಾಡ್ತೀವಿ ಅದನ್ನು ಅವರು ಸಿಂಪಲ್ಲಾಗಿ ಮತ್ತು ಏನು ಇನ್ವೆಸ್ಟ್ ಮಾಡಿರ್ತಾರೆ, ತುಂಬ ಒಂದು ಆಸೆ ಆಕಾಂಕ್ಷೆಗಳಿಂದ ತೊಗೊಂಡಿರ್ತಾರೆ, ಅದನ್ನು ಅಟ್ಲೀಸ್ಟ್ ಈ ರೀತಿಯಾದರೂ ಮೇಂಟೈನ್ ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಕ್ರಿಸ್ಟಲ್ ಹೀಲಿಂಗ್ ಯಾರು ಹೀಲರ್ಸ್ಗಳಿದ್ದೀರೋ ಅವರಲ್ಲಿ ಪ್ರಕಾರ ಎನರ್ಜೈಸಿಂಗ್ ಬಂದು ಥ್ರೂ ಗ್ರಿಡ್ಸಿಂದ ಇದರಿಂದನೇ, ಕ್ರಿಸ್ಟಲ್ಸಿಂದನೇ ಆಗೋದು. ಒಂದು ಕ್ರಿಸ್ಟಲ್ನ ಇನ್ನೊಂದು ಕ್ರಿಸ್ಟಲ್ನೇ ಗುಣಪಡಿಸೋದು, ಅಥವಾ ಒಂದು ಸೆಟ್ ಆಫ್ ಕ್ರಿಸ್ಟಲ್ಸ್ ಒಂದು ಗುಂಪಲ್ಲಿ ಅದನ್ನು ವಾಸಿ ಗುಣಪಡಿಸ್ತೀವಿ, ಅದನ್ನು ಚಾರ್ಜ್ ಮಾಡ್ತೀವಿ, ನನಗೆ ಗೊತ್ತದು. ಬಟ್ ಈ ಕಾನ್ಸೆಪ್ಟಲ್ಲಿ ಏನಾಗುತ್ತೆ ಅಂದರೆ ಎಲ್ಲರೂ ಇದನ್ನು ಇನ್ವೆಸ್ಟ್ ಮಾಡಲ್ಲ, ಎಲ್ರಿಗೂ ಎಲ್ಲರ ಬಗ್ಗೆ ಐಡಿಯಾ ಇರಲ್ಲ. ಸೊ ಹಾಗಾಗಿ ಇದೆರಡನ್ನೂ ಒಂದರಿಗೆ ಅಗೇನ್ಸ್ಟಾಗಿ ತೊಗೋಬೇಡಿ ಆಯಿತಾ. ಸೊ ಎಲ್ಲಿಂದ ತಗೊಂಡ್ರೆ ಅಲ್ಲಿ ನಿಮಗೆ ಪ್ರೋಗ್ರಾಮ್ ಆಗಿರುತ್ತೆ. ಎನರ್ಜೈಸಿಂಗ್ ಏನಿದೆ, ಎನರ್ಜೈಸಿಂಗ್ ಬಂದು ನೀವು ನಿಮ್ಮದೇ ರೀತಿಲಿ ಮಾಡಿ. ನಾನು ಏನಂತ ತೋರಿಸ್ತಿಲ್ಲ, ಸೇಜ್ ಲೀಫ್ ಆಗಲಿ, ಮಾಮೂಲಿ ಹುಣ್ಣಿಮೆ ದಿನ ಇಡೋದಾಗಲಿ, ಈ ರೀತಿ ಮೆಥಡ್ಸ್ಗಳಲ್ಲಿ ಇದು ಮಾಡಿ. ಮತ್ತು ಯಾರಾದರೂ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀರಾ, ನಿಮಗೆ ರಿಮೈಂಡ್ ಮಾಡಬೇಕು ಪದೇ ಪದೇ ಯಾವ ರೀತಿ ಇದು ಮಾಡಬೇಕು ಅಮಾವಾಸ್ಯೆ ಹುಣ್ಣಿಮೆಲಿ ಅಂತಂದರೆ, ನನಗೆ ರಿ ಒಂದು ರಿಕ್ವೆಸ್ಟ್ ಕಳಿಸಿರಿ, ಕ್ರಿಸ್ಟಲ್ ಅಂತ ಒಂದು ಮೆಸೇಜ್ ಮಾಡಿರಿ, ನಾನು ಇನ್ನೊಂದು ಗ್ರೂಪಿಗೆ ಕಳಿಸ್ತೀನಿ. ಸೊ ರೆಗ್ಯುಲರಾಗಿ ಅಪ್ಡೇಟ್ ಮಾಡ್ತೀನಿ, ನಿಮಗೂ ಕೂಡ ಅಪ್ಡೇಟ್ ಕಳಿಸ್ತೀನಿ. ಸೊ ಅಮಾವಾಸ್ಯೆ ಹುಣ್ಣಿಮೆಲಿ ಏನು ಮಾಡಬೇಕು ಮತ್ತು ಕೆಲವು ದಿನಗಳು ಯಾವ ರೀತಿ ಕ್ರಿಸ್ಟಲ್ನ ನೀವು ನೀವು ಎನರ್ಜೈಸ್ ಮಾಡಬೇಕು, ಕ್ಲೆನ್ಸಿಂಗ್ ಮಾಡಬೇಕಂತ ಆಯಿತಾ. ಸೊ ಯಾರಾದರೂ ಆಲ್ರೆಡಿ ಹೀಲರ್ಸ್ ಇದ್ದೀರಾ ಅಂತಂದರೆ ಅಫೆಂಡ್ ಆಗಬೇಡಿ. ಕಾಮನ್ ಪೀಪಲ್ ಬಗ್ಗೆ ಯೋಚನೆ ಮಾಡಿ, ಯಾರಿಗೂ ಗೊತ್ತಿಲ್ಲದವ್ರ ಬಗ್ಗೆ. ಎರಡು ಮೂರು ಅಥವಾ ಬ್ರೇಸ್ಲೆಟ್ ತೊಗೊಂಡಿರ್ತಾರೆ. ಸೊ ಕ್ರಿಸ್ಟಲ್ ಹೀಲರ್ಸ್ಗಳ ಹತ್ರ ಎಷ್ಟು ಕಲೆಕ್ಷನ್ಸ್ ಇರುತ್ತೆ ನಾನು ನೋಡಿದ್ದೀನಿ. ಹಾಗಾಗಿ ಅವರು ತಪ್ಪು ಇದು ಸರಿ ಆ ಥರ ಅಂತಲ್ಲ, ಇರೋ ವಸ್ತುನ ಕರೆಕ್ಟಾಗಿ ಯಾವ ರೀತಿ ಯೂಸ್ ಮಾಡಬೇಕು, ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಅದನ್ನು ಒಂದು ಅವೇರ್ನೆಸ್ ಇರಲಿ ಅಂತ ಇದೊಂದು ವಿಷಯನ ತಿಳಿಸ್ಕೊಡ್ತಾ ಇದ್ದೀನಿ.
ಇಷ್ಟನ್ನು ಮಾಡಿದ್ರೂ ಕೂಡ ಸಾಕು. ಜನರಲ್ ಆಗಿ ಬೇರೆಯವರೆಲ್ಲರಿಗೂ ಇಷ್ಟು ಮಾಡಿದ್ರೆ ಬೇಕಾದಷ್ಟು ಇಷ್ಟನ್ನು ಮಾಡಿ. ತಂದ್ವಿ ಹಾಕಿದ್ವಿ ಅದನ್ನೇನು ಮಾಡೋದಿಲ್ಲ, ನೋಡೋದು ಇಲ್ಲ, ಆ ರೀತಿ ಮಾಡಬೇಡಿ. ತೆಗೆದಿಡಬೇಕಾದ್ರೆ ಯಾವಾಗಲೂ ಕೂಡ ಗ್ಲಾಸ್ ಬೌಲಲ್ಲಿ, ಗಾಜಿನ ಒಂದು ಪಾ ಇದರಲ್ಲಿ ಪಾತ್ರೆಯಲ್ಲಿ ಇಟ್ಟರೆ ಒಳ್ಳೆಯದು, ಸರಿನಾ? ಇದಿಷ್ಟನ್ನು ಮಾತ್ರ ಇದು ಮಾಡಿ. ಇದಿಷ್ಟು ಕ್ರಿಸ್ಟಲ್ಸ್ ಬಗ್ಗೆ ನಿಮಗೆ ಬೇಕಾಗಿರೋಂಥದ್ದು. ಕ್ರಿಸ್ಟಲ್ಸಲ್ಲಿ ತುಂಬ ವೆರೈಟಿ ಇದೆ, ತುಂಬ ಪ್ರಾಬ್ಲಮ್ಸ್ಗಳಿಗೆ ಯೂಸ್ ಮಾಡ್ತೀವಿ, ತುಂಬ ಪರಿಹಾರಕ್ಕೆ ಯೂಸ್ ಮಾಡ್ತೀವಿ. ಯಾವಾಗಲೂ ಕೂಡ ಬರೀ ಲಾಭಕ್ಕೆ ಮಾತ್ರ ಉಪಯೋಗಿಸಲ್ಲ, ಅದರದ್ದೇ ಆದ ಗುಣಗಳಿದೆ, ಅದರದ್ದೇ ಆದ ರೀತಿಯಲ್ಲಿ ಉಪಯೋಗಿಸ್ತೀವಿ. ಅದು ಕಲಿಯೋ ಪಾರ್ಟ್. ಸೊ ಜನ ಎನ್ಕ್ವೈರಿ ಮಾಡ್ತಾ ಇದ್ದೀರಾ, ಎನ್ಕ್ವೈರಿ ಮಾಡ್ಬೇಕಾದ್ರೆ ಯೂಶ್ವಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸೊ ಎನ್ಕ್ವೈರಿ ಆ್ಯಡ್ ಮಾಡಿದ್ರೆ ಏನಕ್ಕಂದರೆ ಆ್ಯಡ್ ಆಗಿರುತ್ತೆ, ಆಯಿತಾ? ಗ್ರೂಪಿಂದ ಯಾರಾದರೂ ಒಬ್ಬರು ಆ್ಯಡ್ ಮಾಡಿರ್ತಾರೆ. ಅದಾದಮೇಲೆ ನಾನು ಕೆಲವು ಡೀಟೇಲ್ಸ್ಗಳನ್ನ ಕಳಿಸ್ಕೊಡ್ತೀನಿ. ಕಾಲಲ್ಲಿ ನಾನು ಯೂಶ್ವಲಿ ರಿಸೀವ್ ಮಾಡಿರಲ್ಲ, ಕನ್ಸಲ್ಟೇಷನ್ಸ್ ಇತ್ತು ಅಂದರೆ ಆ ಟೈಮಲ್ಲಿ ಡಿಸ್ಕನೆಕ್ಟ್ ಆಗಿರುತ್ತೆ, ಪುನಃ ನಾನು ವಾಪಸ್ ಕೇಳೋಕ್ಕಾಗಿರಲ್ಲ, ಕೇಳಿರೋದಿಲ್ಲ. ಸೊ ಯಾರಾದರೂ ಇಂಟ್ರೆಸ್ಟ್ ಇರೋ ಸುಮಾರು ಜನ ಕೇಳಿದ್ರಿ ಲಾಸ್ಟ್ ವೀಕಿಂದ ಕ್ರಿಸ್ಟಲ್ಸ್ ಬಗ್ಗೆ. ಮತ್ತು ಕ್ರಿಸ್ಟಲ್ಸ್ ಬಗ್ಗೆ ನನಗೆ ಈಗ ಮಾತಾಡೋ ಇಂಟೆನ್ಷನ್ ಕೂಡ ಇರಲಿಲ್ಲ, ಲೋಶೋ ಬಗ್ಗೆ ಮಾತಾಡಬೇಕಂತಿದ್ದು. ಬಟ್ ಇದೇನು ಉಪಯೋಗಿಸ್ತಾ ಇದ್ದೀರಾ, ದಯವಿಟ್ಟು ಇಷ್ಟನ್ನು ಮಾಡಿ, ಆಯಿತಾ? ಅಲ್ಟಿಮೇಟಾಗಿ ಬಂದು ನಾಲೆಡ್ಜ್ ಅದು ಎಲ್ಲಿಂದಾರು ಹೋಗಬೇಕು, ಅವೇರ್ನೆಸ್, ಆಯಿತಾ? ಮನುಷ್ಯನಿಗೊಂದು ಅರಿವಿರಬೇಕು, ಏನು ಅಂತ ಗೊತ್ತಿರಬೇಕು ಅಂತ. ಸೊ ಅದ್ರ ಬಗ್ಗೆ ಎಷ್ಟಾಗುತ್ತಷ್ಟು ಟ್ರೈ ಮಾಡಿದ್ದೀನಿ. ಇನ್ನೂ ಡೀಟೇಲಾಗಿ ಹೇಳಬೇಕು, ಬಟ್ ತುಂಬ ಲೆಂತಿ ವೀಡಿಯೋ ಆಗಿಬಿಡುತ್ತೆ, ಅದಕ್ಕೋಸ್ಕರ ಸ್ಟಾಪ್ ಮಾಡ್ತಾಯಿದ್ದೀನಿ. ಏನೇ ಡೌಟ್ ಇದ್ದರೂ ಕೂಡ ಪರ್ಸ್ನಲಾಗಿ ಕೇಳಿ, ವಾಯ್ಸ್ ಮೆಸೇಜ್ ಕಳಿಸಿ, ಒಂದು ಹತ್ತು ಸೆಕೆಂಡ್ ವೀಡಿಯೋ ಮಾಡಿ ಕಳಿಸಿ, ಒಂದು ಈ ಫೋಟೋಗಳು ಬ್ಲರ್ ಆಗದಿರೋ ರೀತಿಯಲ್ಲಿ ಕಳಿಸಿ, ಅದು ಒರಿಜಿನಲ್ ಡೂಪ್ಲಿಕೇಟ್ ಅಥವಾ ಆ ಒಂದು ಕ್ರಿಸ್ಟಲ್ನ ನಾವು ಯಾವ ರೀತಿ ಉಪಯೋಗಿಸ್ಬೇಕು, ಅದರ ಯಾವ ರೀತಿ ಮೇಂಟೈನ್ ಮಾಡಬೇಕು, ಅದು ಯಾವ ರೀತಿ ಚಾರ್ಜ್ ಮಾಡಬೇಕು, ಎನರ್ಜೈಸ್ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದು ವಾಯ್ಸ್ ಮೆಸೇಜಲ್ಲಿ, ಆಯಿತಾ? ಅವಶ್ಯಕತೆ ಇದ್ದರೆ ಅಪಾಯಿಂಟ್ಮೆಂಟ್ ತೊಗೊಂಡು ಕಾಲ್ ಮಾಡಿ, ಅಥವಾ ಅಪಾಯಿಂಟ್ಮೆಂಟ್ ತೊಗೊಂಡು ಮಾಮೂಲಿ ಜಾಯ್ನ್ ಆಗಿ. ಇಷ್ಟು ಹೇಳ್ತಾ ಸ್ಟಾಪ್ ಮಾಡ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದು ಬಯಸಿ. Thank you.